ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಾಸ್ಪತ್ರೆಯಲ್ಲಿ ನಿನ್ನೆ ಬೆಳಗ್ಗೆ ಅಕ್ಕವ್ವ ಕಾಂಬಳೆ ಎಂಬ 34 ವರ್ಷದ ಮಹಿಳೆಗೆ ಹೆರಿಗೆಯಾಗಿದೆ. ಹೆರಿಗೆ ನಂತರ ಬಿಪಿ ಲೋ ಆಗಿದ್ದು, ಆರೋಗ್ಯದಲ್ಲಿ ಏರುಪೇರಾಗಿದ್ದು, ಹೆಚ್ಚಿನ ಚಿಕಿತ್ಸೆಗೆ ಬಾಗಲಕೋಟೆ ಕುಮಾರೇಶ್ವರ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕುಮಾರೇಶ್ವರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಮಹಿಳೆ ಸಾವನ್ನಪ್ಪಿದ್ದಾಳೆ. ಮುಧೋಳ ಆಸ್ಪತ್ರೆ ಎದುರು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ವೈದ್ಯರಿಗೆ ಹಿಡಿಶಾಪ ಹಾಕಿ ಆಸ್ಪತ್ರೆ ಎದುರು ಕುಟುಂಬಸ್ಥರು ಹಾಗೂ ಅವರ ಆಪ್ತರು ಪ್ರತಿಭಟನೆ ನಡೆಸಿದರು. ಮುಧೋಳ ಆಸ್ಪತ್ರೆಯಲ್ಲಿ ಹೆರಿಗೆ ವೇಳೆ ಸರಿಯಾಗಿ ಚಿಕಿತ್ಸೆ ನೀಡಿಲ್ಲ ಎಂದು ಆರೋಪಿಸಿದರು. ಸ್ಥಳಕ್ಕೆ ಬಾಗಲಕೋಟೆ ಡಿಎಚ್ಒ ಮಂಜುನಾಥ್, ಜಮಖಂಡಿ ಎಸಿ ಶ್ವೇತಾ ಬಿಡ್ಕರ್ ಭೇಟಿ ನೀಡಿ ಪ್ರತಿಭಟನಾಕಾರರನ್ನು ಸಮಾಧಾನಪಡಿಸಿದರು. ಅಕ್ಕವ್ವಗೆ ಈಗಾಗಲೇ 3 ಜನ ಹೆಣ್ಣು ಮಕ್ಕಳಿದ್ದು, 4ನೇ ಮಗು ಕೂಡ ಹೆಣ್ಣು ಆದ್ದರಿಂದ ಇದರಿಂದ ಟೆನ್ಷನ್ ಮಾಡಿಕೊಂಡು ಬಿಪಿ ಲೋ ಆಗಿದೆ ಎಂದು ವೈದ್ಯರು ಸಮರ್ಥಿಸಿಕೊಳ್ಳುತ್ತಿದ್ದಾರೆ. ಅಧಿಕಾರಿಗಳು ಸರ್ಕಾರದಿಂದ ಸೂಕ್ತ ಪರಿಹಾರ ಕಲ್ಪಿಸುವ ಭರವಸೆ ನೀಡಿದ ನಂತರ ಕುಟುಂಬಸ್ಥರು ಪ್ರತಿಭಟನೆ ಹಿಂಪಡೆದರು.
ಬಡವರ ಜೀವಕ್ಕೆ ಬೆಲೆ ಇಲ್ಲ ಇಲ್ಲಿ. ಬಡವರ ಜೀವಕ್ಕೆ ಇಲ್ಲಿ ಬೆಲೆ ಇಲ್ಲ ಇಲ್ಲಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು ಇಲ್ಲಿ. ಬೆಲೆ ಇಲ್ಲ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಇಲ್ಲಿ ಬೆಲೆ ಇಲ್ಲ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
Yes sir, yes sir.
ಇದು ಮಾಡ್ಕೊಡೋಣ.
ರೈಟಿಂಗ್ ಅಲ್ಲಿ ಕೊಡಿ ಸರ್.
ಆಯ್ತಾ?
ಇದಕ್ಕೆ ಸಂಬಂಧಪಟ್ಟ ಏನು ಅಧಿಕಾರಿಗಳು ಅದಾರ, ಆಮೇಲೆ ಉಳಿತ ಇನ್ನದಾರ, ಅದನ್ನೆಲ್ಲ ನಂಗೆ ಲೀಗಲ್
ಅವ್ರ ಮೇಲೆ ಕ್ರಮ ಜರುಗಿಸಿ ಅದನ್ನ
ಅದು ಏನಾಗಿತ್ತು ಲೀಗಲಿ ನಮ್ಗೆ ಮಾಡಿಕೊಡ್ತೀವಿ, ಅದ್ರೊಳಗೆ ಏನಿಲ್ಲ.
ಆಗಿ ಇದು ಮಾಡಿ ಕೊಡ್ರಿ ಸರ್. ಅದು ಮುಂದಿನ ವಿಚಾರ ಮಾಡ್ತೀವಿ. ಎಲ್ಲ ಜನರ ಸಮ್ಮುಖದಾಗ ಮಾಡೋಣ ಸರ್, ಸಮ್ಮುಖದಾಗ ವಿಚಾರ ಮಾಡಬರೋದು.
ಅಲ್ಲಿ ಎಲ್ಲ ಲೀಗಲಿ ನಾವು ಅದರಲ್ಲಿ ಪ್ರಾಬ್ಲಮ್ ಇಲ್ಲ ಸರ್.
ನನಗೆಲ್ಲ ಪೂರ ಕ್ಲಿಯರ್ ಸರ್.
ನಾವು ಇನ್ನೂ ಒಂದ್ ತಾಸು ಇಲ್ಲೇ ಕುಂಡಿರ್ತೀವಿ ಸರ್.
ಏನು ಸಮಸ್ಯೆ ಇಲ್ಲ, ನಮ್ಮ ಪೇಷಂಟ್ ಆಲ್ರೆಡಿ ನಮ್ಗೆ ಡೆತ್ ಆಗಿದೆ.
ಆದ್ರೆ ಏನೈತಿ, ಇದನ್ನ ಏನೈತಿ ರೈಟಿಂಗ್ದಾಗ ಕೊಟ್ಟು ನೀವು ಆದ್ರ ಬಾಳ.
ಹೌದಾ? ಇನ್ನೊಂದ್ಸಲ
ಅದನ್ನ ಇದು ಮಾಡೋಣ.
ಸರ್ ಇಮಿಡಿಯೇಟ್ಲಿ ಅವ್ರು ಎಷ್ಟು ಮಾಡ್ತಾರೆ, ಏನು ನ್ಯಾಯ ಇಮಿಡಿಯೇಟ್ಲಿ ಮಾಡ್ತಾರೆ ಸರ್.